ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಆಲ್ರೆಡಿ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗಿದೆ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಈ ಒಂದು ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿದ್ದೀರಾ ನೀವು ಟೈಟಲ್ ತಮ್ಲೈನಲ್ಲಿ. ಹಾಗಾದರೆ ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಇವಾಗ ಹದಿನೈದು ಜಿಲ್ಲೆಗಳು ಬಿಡುಗಡೆ ಆಗಿದೆ ಅಲ್ಲ, ಅದು ಯಾವ್ಯಾವ ಜಿಲ್ಲೆಗಳು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಮನಸ್ವಿ ಯೋಜನಾ ಪಿಂಚಣಿ ಹಣ ಹೆಚ್ಚಿಗೆ ಆಗ್ತಿದೆಯಾ, ಸಂಧ್ಯಾ ಸುರಕ್ಷಾ ಯೋಜನಾ ಪಿಂಚಣಿ ಹೆಚ್ಚಿಗೆ ಮಾಡ್ತಾರಾ, ಹಾಗೆ ವೃದ್ಧಾಪ್ಯ ವೇತನ ಏನಾದರೂ ಹೆಚ್ಚಿಗೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಪಿಂಚಣಿ ಎಷ್ಟಿಗೆ ಹೆಚ್ಚಿಗೆ ಆಗ್ತಾ ಇದೆ, ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದೇ ತಿಂಗಳಿಂದ ಏನಾದರೂ ಹೆಚ್ಚಿಗೆ ಸಿಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂದರೆ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಪಿಂಚಣಿ ಹಣ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಒಂದು ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಆಗಿದೆ ಅಂತ ಹೇಳ್ಬಿಟ್ಟು ಟೈಟಲಲ್ಲಿ ತಮ್ಲೈನಲ್ಲಿ ಹಾಕಿದ್ದೀನಿ. ಇಲ್ಲಿ ಪಿಂಚಣಿ ಹಣ ಕೇವಲ ಹದಿನೈದು ಜಿಲ್ಲೆಗೆ ಇಪ್ಪತ್ತು ಜಿಲ್ಲೆಗಳಿಗೆ ಅಂತ ಬಿಡುಗಡೆ ಮಾಡೋದಿಲ್ಲ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಇದೆ. ಈ ಅನ್ನಭಾಗ್ಯ ಯೋಜನಾ ಹಣ ಥರ ಏನು ಪಿಂಚಣಿ ಹಣ ಬಿಡುಗಡೆ ಮಾಡಲ್ಲ. ಪಿಂಚಣಿ ಹಣ ನೀವು ಮೊದಲಿಂದನೂ ನೋಡಿರ್ಬೋದು, ಇವತ್ತು ಒಂದು ದಿನ ಬಿಡುಗಡೆ ಆಯಿತು ಅಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಒಟ್ಟಿಗೆನೆ ಜಮಾ ಆಗುತ್ತೆ. ಹಾಗೆ ಸಪ್ರೇಟ್ ಸಪ್ರೇಟು ಪಿಂಚಣಿ ಹಣನೂ ಕೂಡ ಬಿಡುಗಡೆ ಮಾಡಲ್ಲ. ಈಗ ವೃದ್ಧಾಪ್ಯ ವೇತನ ಒಂದ್ಸರಿ, ವಿಧವಾ ವೇತನ ಒಂದ್ಸರಿ, ಸಂಧ್ಯಾ ಸುರಕ್ಷಾ ವೇತನ ಒಂದ್ಸರಿ, ಮನಸ್ವಿ ಯೋಜನಾ ಪಿಂಚಣಿ ಒಂದ್ಸರಿ, ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಕೂಡ ಬಿಡುಗಡೆ ಮಾಡಲ್ಲ. ಈಗ ಒಂದ್ಸರಿ ಬಿಡುಗಡೆ ಆಯಿತು ಅಂದರೆ ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗುತ್ತೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ ಅಲ್ವಾ ಅಲ್ವಾ ಸೊ ಕೆಲವೊಂದಿಷ್ಟು ಜನ ಈ ಒಂದು ಹದಿನೈದು ಜಿಲ್ಲೆಗಾಗಿದೆ, ಇಪ್ಪತ್ತು ಜಿಲ್ಲೆಗಾಗಿದೆ, ಹನ್ನೆರಡು ಜಿಲ್ಲೆಗಾಗಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲ, ಇನ್ನು ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾರಿಗೂ ಕೂಡ ಬಂದಿಲ್ಲ, ಯಾವ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿಲ್ಲ. ಆಗೋ ಈ ತಿಂಗಳು ಪಿಂಚಣಿ ಹಣ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ ಹದಿನೈದನೇ ತಾರೀಕು ಮೇಲೆ ಇಪ್ಪತ್ತನೇ ತಾರೀಕು ಒಳಗಡೆ ಬಿಡುಗಡೆ ಆಗುವಂಥದ್ದು. ಇವಾಗ ಸದ್ಯಕ್ಕೆ ಯಾವ ಜಿಲ್ಲೆಗೂ ಕೂಡ ಬಂದಿಲ್ಲ. ಕೆಲವೊಂದಿಷ್ಟು ಜನ ಫೇಕ್ ಫೇಕ್ ನ್ಯೂಸು ಕೂಡ ಮಾಡಿರ್ತಾರೆ, ಫೇಕಾಗಿ ಹದಿನೈದು ಜಿಲ್ಲೆಗೆ ಇಪ್ಪತ್ತು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು. ಯಾವಾಗಲೂ ಕೂಡ ಹದಿನೈದು ಜಿಲ್ಲೆಗೆ ಇಪ್ಪತ್ತು ಜಿಲ್ಲೆಗೆ ಪಿಂಚಣಿ ಹಣನ ಬಿಡುಗಡೆ ಮಾಡಲ್ಲ. ಇನ್ನು ಅನ್ನಭಾಗ್ಯ ಯೋಜನೆ ಹಣ ಪಡಿತಾ ಇರುವಂಥವ್ರಿಗೆ ಅಥವಾ gruhalakshmiyojana ಈಗ ರೀಸೆಂಟಾಗಿ ಅದು ಕೂಡ ಸ್ವಲ್ಪ ಒಂದನೇ ಅಂತ, ಫಸ್ಟ್ ಅಂತ, ಎರಡನೇ ಅಂತ, ಮೂರನೇ ಅಂತ ಈ ರೀತಿಯಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಅನ್ನಭಾಗ್ಯ ಯೋಜನೆ ಹಣನ ಮಾತ್ರನೇ ಒಂದು ದಿನಕ್ಕೆ ಇಷ್ಟು ಜಿಲ್ಲೆಗೆ ಅಂತ ಬಿಡುಗಡೆ ಮಾಡ್ತಾರೆ. ಸೊ ಈ ಪಿಂಚಣಿ ಹಣನ ಅದಕ್ಕೆಲ್ಲ ಹೋಲ್ಸೋಕ್ಕಾಗಲ್ಲ, ಯಾಕಂದರೆ ಪಿಂಚಣಿ ಹಣ ಏನು ರೀಸೆಂಟಾಗಿ ಮಾಡಿರುವಂಥದ್ದೇನಲ್ಲ. ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ಟಿದ್ದು. ಈ ಪಿಂಚಣಿ ಹಣ ತುಂಬ ವರ್ಷದಿಂದನೂ ಕೂಡ ಇದೆ.
ತುಂಬ ವರ್ಷದಿಂದನೂ ಕೂಡ ಇರೋದ್ರಿಂದ ಇದನ್ನು ಇಂತಿಷ್ಟೇ ಜಿಲ್ಲೆಗೆ ಇಷ್ಟು ಜಿಲ್ಲೆಗೆ ಮಾತ್ರನೇ ಅಂತ ಬಿಡುಗಡೆ ಮಾಡೋದಿಲ್ಲ. ಯಾವ ಹದಿನೈದು ಜಿಲ್ಲೆಗೂ ಬಂದಿಲ್ಲ, ಇಪ್ಪತ್ತು ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿಲ್ಲ ಇನ್ನೂ ಕೂಡ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗೋದು ಹದಿನೈದನೇ ತಾರೀಕು ಮೇಲೇ. ಬಿಡುಗಡೆ ಆಗಿದ್ದಿನ ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇವತ್ತು ಬಿಡುಗಡೆ ಆಗಿದೆ ನೋಡಿ, ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವತ್ತು ಪಿಂಚಣಿ ಬಿಡುಗಡೆ ಆಗಿಲ್ಲ, ಯಾವ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿಲ್ಲ. ಈ ತಿಂಗಳು ಹದಿನೈದರಿಂದ ಇಪ್ಪತ್ತನೇ ತಾರೀಕಷ್ಟರಲ್ಲಿ ಆದಾಗ ನಾನು ತಿಳಿಸ್ತೀನಿ, ಓಕೆನಾ? ಇದಿಷ್ಟು ಪಿಂ ಏಪ್ರಿಲ್ ತಿಂಗಳ ಪಿಂಚಣಿ ಹಣದ ಬಗ್ಗೆ ಆಯಿತು. ಹಾಗೆ ತುಂಬ ಜನ ಕೇಳ್ತಾ ಇದ್ದಾರೆ, ಪಿಂಚಣಿ ಹಣನ ಹೆಚ್ಚಿಗೆ ಮಾಡ್ತಾರಾ, ಈಗ ವಿದ್ ವೃದ್ಧವಾ ವೇತನ, ವಿದ್ಯಾ ವಿದ್ಯಾ ವಿಧವಾ ವೇತನ, ಹಾಗೆ ಸಂಧ್ಯಾ ಸುರಕ್ಷಾ ವೇತನ, ಮನಸ್ವಿನಿ ಯೋಜನೆ, ಸೊ ಈ ರೀತಿ ಎಲ್ಲ ಪಿಂಚಣಿಗಳು ಕೂಡ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡ್ತಾ ಇರುವಂಥದ್ದು ಒಂದು ಪಿಂಚಣಿ ಮಾತ್ರನೇ, ಅಂದರೆ ವಿಧವಾ ಪಿಂಚಣಿ ಮಾತ್ರನೇ. ಯಾಕೆ ವಿಧವಾ ಪಿಂಚಣಿ ಮಾಡ್ತಾ ಇದ್ದಾರೆ, ಬೇರೆಲ್ಲ ಪಿಂಚಣಿಗಳನ್ನ ಯಾಕೆ ಹೆಚ್ಚಿಗೆ ಮಾಡ್ತಾ ಇಲ್ಲ ಅಂತಂದರೆ, ಈಗ ವಿಧವಾ ಪಿಂಚಣಿ ಹೆಚ್ಚಿಗೆ ಮಾಡೋದಕ್ಕೆ ರೀಸನ್ ಏನಪ್ಪ ಅಂತಂದರೆ, ಆಗ ಕೆಲವೊಂದಿಷ್ಟು ಮಹಿಳೆಯರು ಚಿಕ್ಕ ವಯಸ್ಸಿನಲ್ಲೇ ಗಂಡನ್ನ ಕಳ್ಕೊಂಡಿರ್ತಾರೆ, ಮಕ್ಕಳಿರುತ್ತೆ, ಮಕ್ಕಳು ಸ್ಕೂಲು ಕಾಲೇಜಿಗೆ ಹೋಗಬೇಕು, ಅಂದರೆ ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ. ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಸೊ ಇವಾಗ ವೃದ್ಧಾಪ್ಯ ವಿಧವಾ ವೇತನ ಅಂತ ಹೇಳ್ಬಿಟ್ಟು ಕೊಡ್ತಾ ಇರೋದಲ್ವಾ. ಸೊ ಅವರಿಗೆ ಕಷ್ಟ ಆಗ್ತಾ ಇದೆ. ಇವಾಗ ಏನು ತುಂಬ ಕಡಿಮೆ ಅಮೌಂಟನ್ನ ಕೊಡ್ತಾ ಇದ್ದಾರೆ. ಆ ಒಂದು ಅಮೌಂಟಲ್ಲಿ ಈಗಿನ ಟೈಮಲ್ಲಿ ಜೀವನ ಮಾಡೋದಕ್ಕೆ ಆಗೋದೇ ಇಲ್ಲ ಬಿಡಿ, ಆಗೋದೇ ಇಲ್ಲ, ಅಷ್ಟು ಕಡಿಮೆ ಬರ್ತಾ ಇದೆ. ಜೊತೆಗೆ ಈಗೆಲ್ಲ ಬೆಲೆ ಏರಿಕೆಗಳ ಮಧ್ಯೆ ಅಷ್ಟು ಅಮೌಂಟಲ್ಲಿ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ, ಓಕೆನಾ? ಒಂದು ತಿಂಗಳು ರೇಷನ್ ತರೋದಕ್ಕೂ ಆಗಲ್ಲ ಅಷ್ಟು ದುಡ್ಡಲ್ಲಿ. ಸೊ ಹಾಗಾಗಿ ಅಟ್ಲೀಸ್ಟ್ ಮಹಿಳೆಯರು ಇವಾಗ ಹಸ್ಬೆಂಡ್ನ ಕಳ್ಕೊಂಡಿರ್ತಾರೆ, ಇವಾಗ ಅವರು ಹೋಗಿ ಹೊರಗಡೆ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ, ಮಕ್ಕಳಿರುತ್ತೆ, ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಮತ್ತು ಮಕ್ಕಳು ಓದಿಸ್ಬೇಕು, ಊಟಕ್ಕೆ, ಮನೆಗೆ, ಸಂಸಾರ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ವಿಧವಾ ವೇತನ ಒಂದು ಮಾತ್ರನೇ ಕೇಂದ್ರ ಸರ್ಕಾರದಿಂದ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ಅದು ಕೇಂದ್ರ ಸರ್ಕಾರದಿಂದ ಇಡೀ ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳಿದೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಹೆಚ್ಚಿಗೆ ಆಗ್ತಾ ಇಲ್ಲ ವಿಧವಾ ವೇತನ. ಕೇವಲ ಒಂದು ಏಳು ಎಂಟು ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು. ಅದರಲ್ಲಿ ನಮ್ಮ ಕರ್ನಾಟಕ ಒಂದು ಕೂಡ ಸೆಲೆಕ್ಟ್ ಆಗಿದೆ. ಸೊ ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ವಿಧವಾ ಪಿಂಚಣಿ ಮಾತ್ರನೇ ಹೆಚ್ಚಿಗೆ ಆಗ್ತಾ ಇರೋದು. ಇನ್ಯಾವುದೇ ರೀತಿಯಾದಂಥ ಅಂಗವಿಕಲ ವೇತನ ಮತ್ತು ಸಂಧ್ಯಾ ಸುರಕ್ಷಾ ವೇತನ, ಮನಸ್ವಿ ಯೋಜನೆ, ಹಾಗೆ ವೃದ್ಧಾಪ್ಯ ವೇತನ ಇದ್ಯಾವುದು ಕೂಡ ಹೆಚ್ಚಿಗೆ ಆಗ್ತಾ ಇಲ್ಲ. ಕ್ಲಿಯರ್ ಆಯಿತು ಅನ್ಕೋತೀನಿ. ಆಗ್ತಾ ಇರುವಂಥದ್ದು ಒಂದೇ ವಿಧವಾ ವೇತನ ಮಾತ್ರನೇ ಹೆಚ್ಚಿಗೆ ಆಗ್ತಾ ಇರುವಂಥದ್ದು. ಅದು ಇದೇ ತಿಂಗಳಲ್ಲಿ ಆಗುತ್ತೆ ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟ್ ಬಂದಿಲ್ಲ. ಈ ತಿಂಗಳಿಂದನೇ ಜಾಸ್ತಿ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಹೋದ ತಿಂಗಳಲ್ಲಿ ಅಪ್ಡೇಟನ್ನು ಕೊಟ್ಟರು, ಹೆಚ್ಚಿಗೆ ಮಾಡ್ತೀವಿ ವಿಧವಾ ವೇತನನ ಅಂತ ಹೇಳ್ಬಿಟ್ಟು. ಬಟ್ ಅದು ಇದೇ ತಿಂಗಳಿಂದ ಜಾರಿಗೆ ತರ್ತೀವಿ, ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿಲ್ಲ. ಸೊ ಹಾಗಾಗಿ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ ಇದೇ ತಿಂಗಳಲ್ಲಿ ಬರುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು. ಈ ತಿಂಗಳು ಹಣ ಬಿಡುಗಡೆ ಆದಮೇಲೆ ಗೊತ್ತಾಗುತ್ತೆ ಈ ತಿಂಗಳೇ ಆ್ಯಡ್ ಮಾಡಿದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು, ಅಥವಾ ಏನಾದರೂ ಅಪ್ಡೇಟ್ ಬಂತು ಅಂದ್ರೂ ಕೂಡ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಇನ್ನು ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ, ಇಲ್ಲಿ ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಲ್ಲ. ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಇಷ್ಟೇ ಆಗುತ್ತೆ, ಇವಾಗ ಎರಡು ಸಾವಿರನೇ ಆಗುತ್ತೆ, ಎರಡು ಸಾವಿರದ ಇನ್ನೂರೇ ಆಗುತ್ತೆ ಅಂತ ಫಿಕ್ಸ್ ಇಲ್ಲ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಒಂದು ಒಂದು ಅಮೌಂಟನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಎಲ್ಲ ರಾಜ್ಯದಲ್ಲೂ ಒಂದೇ ಥರ ಸಿಗ್ತಾ ಇಲ್ಲ, ಎಲ್ಲ ಪಿಂಚಣಿ ಹಣಗಳು ಕೂಡ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಥರ ಸಿಗ್ತಾ ಇದೆ. ಸೊ ಇವಾಗ ಇಲ್ಲೂ ಕೂಡ ಫಿಕ್ಸ್ ಇಲ್ಲ, ಇಷ್ಟೇ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದರೆ, ಆದರೆ ತುಂಬಾ ಖುಷಿ ಆಗುತ್ತೆ ಆ ಎಲ್ಲ ಮಹಿಳೆಯರಿಗೂ ಕೂಡ. ಬಟ್ ಆಗಲಿಲ್ಲ ಅಂದರೆ ಸ್ವಲ್ಪನಾದರೂ ಕೂಡ ಹೆಚ್ಚಿಗೆ ಆಗೇ ಆಗುತ್ತೆ. ಆಲ್ಮೋಸ್ಟ್ ಎರಡು ಸಾವಿರ ಆದರೂ ಕೂಡ ಆಗೋ ಚಾನ್ಸಸ್ ಇದೆ. ಎಷ್ಟು ಹೆಚ್ಚಿಗೆ ಆಗುತ್ತೆ, ಯಾವಾಗ ಈ ಇದೇ ತಿಂಗಳಿಂದ ಹೆಚ್ಚಿಗೆ ಆಗುತ್ತಾ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಹಾಗೆ ಮನಸ್ವಿನಿ ಯೋಜನೆ ಏನಾದರೂ ಆಗುತ್ತಾ ಅಂತ ಕಮೆಂಟ್ ಮಾಡಿದರು. ಇಲ್ಲ, ಮನಸ್ವಿನಿ ಯೋಜನೆ ಏನು ಹೆಚ್ಚಿಗೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏದು ಕೂಡ ಅಪ್ಡೇಟ್ ಬಂದಿಲ್ಲ. ಇವಾಗ ವಿಧವಾ ವೇತನ ಒಂದು ಮಾತ್ರ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಉಳಿದಂಥದ್ದೆಲ್ಲ ಯಾವಾಗ ಹೆಚ್ಚಿಗೆ ಮಾಡ್ತಾರೆ? ಮೊನ್ನೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಒಂದು ಅಧಿವೇಶನದಲ್ಲಿ ಹೇಳಿದರು, ಪಿಂಚಣಿ ಹಣಗಳನ್ನ ಹೆಚ್ಚಿಗೆ ಮಾಡಿ ಹತ್ತು ಹನ್ನೊಂದು ವರ್ಷ ಆಗಕ್ಕೆ ಬಂತು, ಒಂದು ರೂಪಾಯಿ ಹೆಚ್ಚಿಗೆ ಮಾಡಿದಾರ ಮೋದಿ ಅವರು, ಅದನ್ನು ಮಾಡಲಿ ಅವರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ನೋಡೋಣ, ಇದನ್ನು ಏನಾದರೂ ಹೆಚ್ಚಿಗೆ ಮಾಡ್ತಾರೆ, ಯಾಕಂದರೆ ಎಲ್ಲ ರೇಟ್ಗಳು ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಯಾವ ರೇಟ್ ಏನು ಕಡಿಮೆ ಆಗ್ತಾ ಇಲ್ಲ. ಇವಾಗ ಅವ್ರು ಸರ್ಕಾರದಿಂದ ಈ ಪಿಂಚಣಿ ಹಣ ಕೊಡ್ತಾ ಇರೋದ್ರಲ್ಲಿ ಏನು ಯಾರೂ ಜೀವನ ಮಾಡೋದಕ್ಕಾಗಲ್ಲ, ಕಷ್ಟ ಇರುತ್ತೆ. ಯಾಕಂದರೆ ಕೊಡೋದು ಸ್ವಲ್ಪ ಹಣ, ಬಟ್ ಅದು ಡಬಲ್ ತ್ರಿಬಲ್ ಬೇಕಾಗುತ್ತೆ ಇವತ್ತಿನ ದಿನನೇ ದಿನಗಳಲ್ಲಿ ಜೀವನ ಮಾಡೋದು. ಸೊ ಹಾಗಾಗಿ ಬಹುಶಃ ಅದನ್ನು ಕೂಡ ಹೆಚ್ಚಿಗೆ ಮಾಡ್ಬೋದು ಮುಂದಿನ ದಿನಗಳಲ್ಲಿ, ಅಂದರೆ ಇದೇ ವರ್ಷದಲ್ಲಿ ಆಗೋ ಚಾನ್ಸಸ್ ಇದೆ, ನೋಡೋಣ. ಆದರೆ ಪಾಪ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ಆಗಲಿಲ್ಲ ಅಂತಂದರೆ ಬೇಜಾರಿದ್ದೇ ಇರುತ್ತಲ್ವ, ಅದಾಗೋರ್ಗೂ ಕೂಡ ಬೇಜಾರಿದ್ದೇ ಇರುತ್ತೆ. ಬಟ್ ಆದರೆ ಪಾಪ ಆಲ್ಮೋಸ್ಟ್ ಈ ಪಿಂಚಣಿ ಹಣ ತಗೊಳ್ಳೋವಂಥವ್ರು ಎಲ್ಲರೂ ಸ್ವಲ್ಪ ಬಡವರಂಥವರೇ ಇರ್ತಾರೆ. ಸೊ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಹೆಚ್ಚಿಗೆ ಆಯಿತು ಅಂತಂದರೆ. ಏನಾದರೂ ಅವ್ರಿಗೂ ಹೆಚ್ಚಿಗೆ ಮಾಡ್ತೀವಿ ಅಂತ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬಟ್ ಆದರೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಮಾತ್ರ ಇನ್ನೂ ಕೂಡ ಯಾವ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿಲ್ಲ. ಕೆಲವೊಂದಿಷ್ಟು ಜನ ವೀಡಿಯೋಸ್ ಮಾಡಿದ್ರೆ ಯಾರೂ ಕೂಡ ನಂಬೋದಕ್ಕೂ ಹೋಗಬೇಡಿ, ಬಿಡುಗಡೆ ಆದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ. ಸೊ ನೀನು ವೀಡಿಯೋ ನೋಡ್ತಾ ಇಂಥವ್ರು ವೀಡಿಯೋ ನೋಡ್ತಾ ಇರುವಂಥವ್ರು ನಿಮ್ಗೇನಾದರೂ ಹಣ ಬಂತು ಅಂದರೆ ಕಮೆಂಟ್ ಮಾಡಿ. ಯಾಕಂತಂದರೆ ಹತ್ತನೇ ತಾ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಡೇಟನ್ನು. ಕೆಲವೊಂದೊಂದು ಸರಿ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ಇಪ್ಪತ್ತೈದನೇ ತಾರೀಕಾಗುತ್ತೆ, ಮೂವತ್ತನೇ ತಾರೀಕಾಗುತ್ತೆ. ಸೊ ಇದೇ ಬೇಜಾರಾಗ್ತಾ ಇರೋದು ಜನಗಳಿಗೆ. ಯಾಕಂದರೆ ಮೊದಲೆಲ್ಲ ಇಷ್ಟು ಲೇಟ್ ಆಗ್ತಾ ಇರಲಿಲ್ಲಂತೆ ಪಿಂಚಣಿ ಹಣ, ಒಂದು ಐದನೇ ತಾರೀಕು ಹತ್ತನೇ ತಾರೀಕು ಅಷ್ಟರಲ್ಲೇ ಬರ್ತಾ ಇತ್ತಂತೆ. ಅಂದರೆ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಹಿಂದೆ ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಏನು ಕೊಡ್ತಾ ಇದ್ದಾರಲ್ವ ಅದಕ್ಕಿಂತ ಮೊದಲು ಕರೆಕ್ಟಾಗಿ ಬರ್ತಾಯಿತ್ತು. ಬಟ್ ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪಿಂಚಣಿ ಹಣ ಕರೆಕ್ಟಾಗಿ ಬರ್ತಾ ಇಲ್ಲ. ಹದಿನೈದನೇ ತಾರೀಕು ಒಂದು ಸರಿ ಬಿಡುಗಡೆ ಮಾಡ್ತಾರೆ, ಒಂದು ತಿಂಗಳು ಹದಿನಾರು, ಒಂದು ತಿಂಗಳು ಹದಿನೇಳು, ಹದಿನೆಂಟು ಹಿಂಗೆ ಬಿಡುಗಡೆ ಮಾಡ್ತಾಯಿದ್ದಾರೆ. ಬಟ್ ಒಂದೇ ದಿನ ಎಲ್ಲರಿಗೂ ಬರೋದಾಗಿದ್ದರೆ ಎಲ್ಲರಿಗೂ ಖುಷಿ ಆಗ್ತಾಯಿತ್ತು. ಇವಾಗ ಹದಿನೈದನೇ ತಾರೀಕಿಗೆ ಬಿಡುಗಡೆ ಮಾಡಿ ಹದಿನೈದನೇ ತಾರೀಕು ಎಲ್ಲರಿಗೂ ಕೂಡ ಬಂದಿದೆ, ಎಲ್ಲರಿಗೂ ಖುಷಿ ಆಗ್ತಾಯಿತ್ತು. ಬಟ್ ಬಿಡುಗಡೆ ಆಗಿದ್ದ ದಿನವೇ ಎಲ್ಲರಿಗೂ ಕೂಡ ಬರಲ್ಲ. ಬಿಡುಗಡೆ ಆಗಿ ಒಂದು ಕೆಲವೊಬ್ಬೊಬ್ಬರಿಗೆ ಒಂದು ವಾರ ಆದಮೇಲೆ ಬರುತ್ತೆ, ಒಂದು ವಾರ ಒಂದು ವಾರದೊಳಗಡೆನೇ ಬರುತ್ತೆ ಕೆಲವೊಬ್ಬೊಬ್ರಿಗೆ, ಕೆಲವರಿಗೆ ಹತ್ತು ದಿನ ಆದಮೇಲೆ ಬರುತ್ತೆ. ಸೊ ಈ ರೀತಿ ಆಗೋದ್ರಿಂದ ಇದ್ರ ಮೇಲೆ ಡಿಪೆಂಡ್ ಆಗಿರುವಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಾಪ ಅವರು ಕಾಯ್ತಾ ಇರ್ತಾರೆ ಯಾವತ್ತು ಬರುತ್ತೆ ಯಾವತ್ತು ಬರುತ್ತೆ ಅಂತ ಹೇಳ್ಬಿಟ್ಟು.
ಸೊ ಆದಷ್ಟು ಒಂದನೇ ತಾರೀಕಿಂದ ಐದನೇ ತಾರೀಕಷ್ಟರಲ್ಲಿ ಅಥವಾ ಒಂದು ಹತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡಿದರೆ ಪಾಪ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಬಟ್ ಸರ್ಕಾರನೇ ಈ ಒಂದು ಡಿಸಿಷನ್ನ ಚೇಂಜ್ ಮಾಡ್ಕೋಬೇಕು, ಐದನೇ ತಾರೀಕೊಳಗೆ ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು. ಬಟ್ ಈಗ ಕೊಡ್ತಾ ಇರೋದಕ್ಕೆ ಏನೂ ಮಾಡೋಕ್ಕಾಗಲ್ಲ, ಯಾವಾಗ ಬಂದು ತೊಗೊಳ್ಳೇಬೇಕು. ಇನ್ನು ಕೆಲವೊಂದಿಷ್ಟು ಜನ ನಮಗೆ ಜನವರಿ ಫೆಬ್ರವರಿಯಿಂದ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇಲ್ಲಿ ಸರ್ಕಾರದಿಂದನೇ ಹೇಳ್ತಾ ಇದ್ದಾರೆ, ಅಂದರೆ ಕೆಲವೊಂದಿಷ್ಟು ಜನಕ್ಕೆ ಪಿಂಚಣಿ ಹಣ ಹಾಕೋಕ್ಕಾಗ್ತಾ ಇಲ್ವಂತೆ. ಯಾಕಂದರೆ ಅವರು ಪ್ರತಿ ವರ್ಷ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಜೀವಿತ ಪ್ರಮಾಣ ಪತ್ರ ಅಂತ ಹೇಳ್ಬಿಟ್ಟು ಕೊಡಬೇಕಾಗುತ್ತೆ. ಆ ಒಂದು ಪತ್ರನ ಸಲ್ಲಿಸಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಜೀವಿತ ಪ್ರಮಾಣ ಪತ್ರನ ಹೋಗಿ ನೀವು ಎಲ್ಲಿ ಪೆನ್ಷನ್ ತಗೋತೀರಾ ಅಲ್ಲಿ ಕೊಟ್ಟರೆ ನಿಮಗೆ ಪ್ರತಿ ತಿಂಗಳು ಹಣ ಬರುತ್ತೆ, ಓಕೆನಾ? ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ thanks.